Hello ಸ್ನೇಹಿತರೆ, good afternoon, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಧ್ಯಾಹ್ನದ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ಸಂಡೇ ಅಲ್ವಾ, ಸೊ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ ನಾನು. ಸಂಡೇ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡ್ತಾನೂ ಇರೋದಿಲ್ಲ.
Hi.
ಸೊ ಇವತ್ತು ಕೂಡ ಟೈಮ್ Spend ಮಾಡಿದೆ.
Hi.
ಹಾಗೆ ಫ್ರಿಜ್ ಕ್ಲೀನಿಂಗ್ ಇತ್ತು, ಫ್ರಿಜ್ ಕ್ಲೀನಿಂಗ್ ಮಾಡಿಕೊಂಡೆ. ಅದರ Next washroom ಅದೆಲ್ಲ ಕ್ಲೀನಿಂಗ್ ಇತ್ತು, ಅದನ್ನೆಲ್ಲ ನಾನು ಮಾಡಿಕೊಂಡೆ.
Hi.
ಸೊ ನನ್ನ ಮೊಬೈಲ್ ಕೈ ಹಿಡಿಸಿ ಹಿಡಿಸಿ ಇದನ್ನು ಮಾಡ್ತಿದ್ದಾಳೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಇವ್ನಿಗೆ ಯಾಕೋ ಒಂದೆರಡು ಟೈಮ್ ವಾಮಿಟ್ ಕೂಡ ಆಯಿತು. ಹಾಗಾಗಿ ಇವತ್ತು ಮಾರ್ಕೆಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮಾರ್ಕೆಟಿಗೆ ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ಮತ್ತೆ ಇವನ್ನ ಬಿಟ್ಟು ಹೋಗೋದಕ್ಕೇನೋ ಒಂಥರ ಅನಿಸುತ್ತೆ. ನಾನಿಲ್ಲ ಅಂದರೆ ಅದು ಇದು ಸುಮ್ಮನೆ ತಿಂತಾನೆ ಇರ್ತಾನೆ, ಯಾರಿಗೂ ಹೆದರೋದಿಲ್ಲ ಅಷ್ಟು ಸುಲಭವಾಗಿ. ಸೊ ನನಗೆ ಬಿಟ್ಟರೆ ಹಾಗಾಗಿ ಬೇಡ ಮಾರ್ಕೆಟಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಇವಾಗ ಜಸ್ಟ್ ಊಟ ಆಯಿತು, ಸ್ವಲ್ಪ ಮಜ್ಜಿಗೆಯನ್ನು ಊಟ ಮಾಡಿದ್ವಿ, ಏನು ಬೇಡ ಅಂತ ಅನ್ನಿಸ್ತಾ ಇತ್ತು. ಮಧ್ಯಾಹ್ನದ ಅಡುಗೆ ಕೂಡ ಏನಿಲ್ಲ, ತರಕಾರಿ ಕೂಡ ಎಲ್ಲ ಖಾಲಿಯಾಗಿತ್ತು.
ನಂಗೆ
ತರಕಾರಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲೇ ಬರ್ತಾರಲ್ವ, ಸೊ ಇಲ್ಲೇ ಬಂದವ್ರ ಹತ್ರ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೆ.
ಕೈ ಹಿಡ್ಕೊಂಡ್ಬಿಟ್ಟು
ಕೈ ಬಿಡು ಚಿನ್ನಿಮಾ,
ಆಮೇಲೆ
ಇಲ್ಲೇ ಬಂದವ್ರ ಹತ್ರ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನಾಗಿದೆ. ಸೊ ಇವಾಗ ಯಾಕೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ನನ್ನ ಹಳೆ ಟ್ರೈಪೋಡ್ನ ನಿಮಗೆ ತೋರಿಸ್ದೆ, ಅದೆಲ್ಲ ಕಿತ್ತೋಗಿತ್ತು. ಸೊ ಇನ್ನೊಂದು ಸಾರಿ ತೋರಿಸ್ಬಿಡ್ತೀನಿ ಸ್ನೇಹಿತರೆ. ಇದು ನನ್ನ ಹಳೆ ಟ್ರೈಪೋಡು. ಸೊ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಎಲ್ಲ ಹೋಗಿದೆ ಇದು. ಹಾಗಂತ ಹೇಳ್ಬಿಟ್ಟು ಹೊಸ ಒಂದು ಟ್ರೈಪೋಡ್ ತರೋಣ ಅಂತ ಹೇಳ್ಬಿಟ್ಟು ಕೂಡ ನಾನು ಹೋಗಿದ್ದೆ. ಇಲ್ಲೇ ತೊಗೊಳ್ಳೋಣ ಮಾರ್ಕೆಟಲ್ಲಿ ಅಂತ ಅಂದ್ಕೊಂಡು ಹೋಗಿದ್ದೆ. ಬಟ್ ತುಂಬಾ ಲೈಟ್ ವೇಟ್ ಇರೋ ಅಂಥ ಒಂದು ಟ್ರೈಪೋಡ್ಗಳನ್ನ ತೋರಿಸ್ತಾ ಇದ್ರು. ಅದರಲ್ಲೂ ಕೂಡ ತುಂಬಾ ರೇಟ್ ಕೂಡ ಹೇಳ್ತಾ ಇದ್ರು. ಲೈಟ್ ವೇಟ್ ಬೇಡ, ಇದು ತುಂಬ ಚೆನ್ನಾಗಿದೆ ಟ್ರೈಪೋಡ್. ಒಂದು 2 ಇಯರ್ಸ್ ಮೇಲೇ ಆಯ್ತು ನಾನು ಯೂಸ್ ಮಾಡಿ. ಬಟ್ ಮಕ್ಕಳಿರೋದ್ರಿಂದ ಮಕ್ಕಳು ಪದೇ ಪದೇ ಕೆಡವಿ, ನನ್ನ ಮಗ ಮೇಲಿಂದ ಬೀಳ್ಸಿದ, ಫ್ರಿಜ್ ಮೇಲಿಂದ ಕೆಳಗಡೆ ಬೀಳಿಸ್ದ, ಆವಾಗಲೇ ಅದು ಒಡೆದೋಯ್ತು. ಮನೇಲಿ ಮಕ್ಕಳಿರೋದ್ರಿಂದ ಬೇಗ ಹಾಳಾಗಿದೆ, ಇಲ್ಲಾಂದರೆ ಇದು ಹಾಳಾಗೋಂಥ ಟ್ರೈಪೋಡೇ ಅಲ್ಲ, ಅಷ್ಟೊಂದು ಸ್ಟ್ರಾಂಗ್ ಇರೋ ಟ್ರೈಪೋಡ್ ಇದು. ನಾನು ಇದ್ರದ್ದು ಪಾರ್ಟ್ಸ್ ಏನಾದರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು ನೋಡಿದೆ. ಇದೊಂದು ಇಲ್ಲಿಂದ ಈ ಕಡೆ ಹೋಗಿತ್ತು, ಇಷ್ಟು ಕೆಳಗಡೆ ತುಂಬ ಚೆನ್ನಾಗಿದೆ, ಇಲ್ಲಿಂದ ಈ ಕಡೆ ಎಲ್ಲ ಹೋಗಿತ್ತು. ಇದೊಂದು ಪಾರ್ಟ್ಸ್ ಏನಾದರೂ ಸಿಗುತ್ತಾ ಅಂತ ಹೋದೆ, ಬಟ್ ನನಗೆ ಅದು ಪಾರ್ಟ್ಸ್ ಏನೂ ಸಿಕ್ಕಿಲ್ಲ. ಹಾಗಂತ ಹೇಳ್ಬಿಟ್ಟು ಹೊಸ ಟ್ರೈಪೋಡ್ ತೊಗೊಳ್ಳೋಣ ಅಂದರೆ ಇಲ್ಲಿ ತುಂಬಾ ಕಾಸ್ಟ್ಲಿ ಹೇಳ್ತಾ ಇದ್ರು. ಇಷ್ಟೇ ಟ್ರೈಪೋಡಿಗೇನೆ 1800, ಆಮೇಲೆ 3500 ಹಂಗೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಬೇಡ, ಮತ್ತೆ ನಾನು ಸುಮ್ಮನೆ ಆನ್ಲೈನಲ್ಲೇ ಬೈ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಒಂದು ಟ್ರೈಪೋಡನ್ನು ನಾನು ಬೈ ಮಾಡಿದೆ. ಸೊ 2 ಡೇಸ್ ಬ್ಯಾಕ್ ನಾನು ಆರ್ಡ್ರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಸೊ ಇವತ್ತು ಬಂದಿದೆ ಅದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಶೇಷ ಅಂತ ಅಂದರೆ ಇವತ್ತು ನನ್ನ ಬರ್ಡೇ ಕೂಡ ಇದೆ. ಸೊ ಇವತ್ತು ನನ್ನ ಬರ್ತಡೇ ಅಂತ ಹೇಳ್ಬಿಟ್ಟು ನನಗೇನೆ ನೆನಪಿರಲಿಲ್ಲ. ಸೊ ಮಾರ್ನಿಂಗು ಇವತ್ತು ಹೆಂಗೆ ಸಂಡೇ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿಯೇ ಎದ್ದು ಕಸ ಎಲ್ಲ ಗುಡಿಸ್ಕೊಂಡು ಆನಂತರ ಮೊಬೈಲ್ದು ಡಾಟಾ ಆನ್ ಮಾಡಿದೆ. ಸೊ ಡಾಟಾ ಆನ್ ಮಾಡಿದ ತಕ್ಷಣ ನನ್ನ ತಂಗಿ ಮೆಸೇಜ್ ಮಾಡಿದ್ಲು, ಹ್ಯಾಪಿ ಬರ್ಡೇ ಸಿಸ್ಟರ್ ಅಂತ ಹೇಳ್ಬಿಟ್ಟು. ಸೊ ಅವಾಗ ನನಗೆ ನೆನಪಾಗಿದೆ. ಸೊ ನಾನು ಯಾವಾಗಲೂ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಿಲ್ಲ, ಹೀಗೆ ಫ್ರೆಂಡ್ಸ್ ಎಲ್ಲ ವಿಶ್ ಮಾಡ್ತಿರ್ತಾರೆ. ಸೊ ಆನಂತರ ಎಲ್ಲ ಫ್ರೆಂಡ್ಸು ವಿಶ್ ಮಾಡಿದ್ದಾರೆ, ಎಲ್ಲರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದು ನನ್ನ ನ್ಯೂ ಟ್ರೈಪೋಡ್. ಸೊ ನನ್ನ ಬರ್ಡೇ ದಿನಾನೇ ಬಂದಿದೆ. ಸೊ ಇದು ಕೂಡ ಸೇಮ್ ಅದೇ ಥರದ ಟ್ರೈಪೋಡನ್ನೇ ನಾನು ತರಿಸ್ಕೊಂಡೆ.
ಡಿಸ್ಟೆಕ್ ಅವ್ರದ್ದು ನಾನು ಟ್ರೈಪೋಡನ್ನು ತರಿಸ್ಕೊಂಡಿರೋದು. ಸೊ ಇಲ್ಲಿ ಅದರದ್ದು ಸ್ಪೆಷಲಿಸ್ಟ್ಗಳನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಸೊ ಯಾವ್ಯಾವ ಥರದ್ದು ನಾವು ಯೂಸ್ ಮಾಡ್ಬೋದು ಅನ್ನೋದನ್ನೆಲ್ಲ ಕೊಟ್ಟಿದ್ದಾರೆ. ನನಗೆ ಈ ಟ್ರೈಪೋಡ್ ತುಂಬ ಇಷ್ಟ ಆಗಿದ್ದು, ಹಾಗಾಗಿ ಮತ್ತೆ ನಾನು ಇದೇ ಟ್ರೈಪೋಡನ್ನೇ ಬೈ ಮಾಡಿದ್ದೀನಿ. ಸೊ ಪ್ಯಾಕಿಂಗ್ ಮಾತ್ರ ಸೂಪರ್ ಆಗಿತ್ತು. ಬೆಳಗ್ಗೆನೇ ಬಂತಿದ್ದು, ಬೆಳಗ್ಗೆನೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಕೆಲಸ ಇತ್ತು, ಮಕ್ಕಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಮತ್ತು ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ತುಂಬ ಕೆಲಸ ಇತ್ತು. ಹಾಗಾಗಿ ನಾನು ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲ ಕೆಲಸ ಮುಗಿದ್ಮೇಲೆ ಟ್ರೈಪೋಡು ತೋರಿಸೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಸಂಘಕ್ಕೂ ಕೂಡ ಹೋಗ್ಬೇಕಲ್ವಾ. ಕೊಡು ಚಿನ್ನಿಮ್ಮ. ಕೊಡು ಅಮ್ಮ.
ಬಿದ್ರು ಹೊಡೆದೋಗಲ್ಲ ಅದಮ್ಮ.
ಬಿದ್ರು ಒಡೆದೋಕವ ಅಪ್ಪಾಜಿ ಎಲ್ಲದು, ಅದಕ್ಕೆ ಕೆಳಗೆ ಕೆಡವಬಾರ್ದು ಅಂತ ಹೇಳೋದು.
ತೋರ್ಸು. ಹಿಂಗ ಜೋರಾಗಿ ಬಿಡು ನೋಡೋಣ.
ನೋಡಿ, ಇದು ಇಷ್ಟು ಹೈಟ್ ಆಗುತ್ತೆ.
ನೀನ್ ನೋಡ್ಬೇಡ ಕಣ್ಮುಚ್ಕೊಂಡು.
ನನಗೆ ಇದು ಲಾಕ್ ಹೋಗಿತ್ತು, ಬಟ್ ಇಲ್ಲಿ ಒಂದು ಸ್ಕ್ರೂ ಕೊಟ್ಟಿದ್ದಾರೆ ನೋಡಿ. ಈ ಸ್ಕ್ರೂ ತಿರುಗಿಸಿದ್ರೆ ಅದು ಟೈಟ್ ಆಗುತ್ತೆ, ಅಲ್ಲೇ ನಿಲ್ಲತ್ತೆ, ಇಲ್ಲ ಅಂದರೆ ಕೆಳಗಡೆ ಡ್ರಾಪ್ ಆಗಿಬಿಡುತ್ತೆ.
ಇಂತ ಕಂಡು ಬೆಚ್ಚಿ ಗೊತ್ತಾ?
ಸೊ ಇದು ನನಗಿಂತ ಹೈಟ್ ಆಗಿದೆ ಟ್ರೈಪೋಡು, ಬಟ್ ನನಗಿಷ್ಟು ಯೂಸ್ ಇರಲ್ಲ, ಕೆಳಗಡೆ ನಾನು ಫೋಲ್ಡ್ ಮಾಡ್ಕೋತೀನಿ.
ತೇಜಸ್ವಿನಿ ಹ್ಯಾಪಿ ಬರ್ತ್ಡೇ ಬಿಚ್ಚಿ ನೋಡಿ.
ನಾನು ಮಾರ್ಕೆಟಿಗೆ ಹೋದಾಗ ನನಗೆ ತುಂಬ ವೆರೈಟಿ ಆಫ್ ಟ್ರೈಪೋಡ್ಗಳಿತ್ತು, ಬಟ್ ಇಷ್ಟು ಸ್ಟ್ರಾಂಗ್ ಆಗಿ ಇರಲಿಲ್ಲ. ಒಂದು ಟ್ರೈಪೋಡ್ ನನಗೆ ತೋರಿಸಿದ್ರು, ಇದೇ ಕಂಪ್ನಿದೆ, ಡಿಜಿಟೆಕ್ ಕಂಪ್ನಿ ಇದೆ, ಬಟ್ ಇದಕ್ಕಿಂತ ಸ್ವಲ್ಪ ಹೈಟ್ ಇತ್ತೇನೋ, ಅದಕ್ಕೆ 3,500 ಹೇಳಿದರು.
ಬೇಡ.
ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬ್ರದರು ಕೂಡ ಹಾಗೆ ಹೇಳಿದರು, ಸುಮ್ಮನೆ ಆನ್ಲೈನಲ್ಲೇ ಬೈ ಮಾಡಿ, ತುಂಬ ಚೆನ್ನಾಗಿದೆ ನಿಮ್ಮ ಟ್ರೈಪೋಡು ಅಂತ ಹೇಳಿದರು. ಸ್ನೇಹಿತರೆ, ನಾನಿಲ್ಲಿ ಇದೇ ಒಂದು ಮೇಲ್ಗಡೆ ಹ್ಯಾಂಡಲ್ನೇ ಸೆಟ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕಿಂತ ಇದು ತುಂಬ ಚೆನ್ನಾಗಿದೆ, ಬಟ್ ಇದೇನೂ ಆಗಿಲ್ಲ, ಇದೊಂದು ಲಾಕ್ ಹೋಗಿತ್ತು ಅಷ್ಟೇ, ಅದರಲ್ಲೂ ವೇಸ್ಟ್ ಆಗಿತ್ತು, ಇದರಲ್ಲಿ ಏನೂ ಆಗಿಲ್ಲ. ಹಾಗಾಗಿ ನಾನು ಇದನ್ನೇ ಸೆಟ್ ಮಾಡ್ಕೋತಾ ಇದ್ದೀನಿ. ನೋಡೋಣ, ಇದು ಬಂದರೆ ಇದನ್ನೇ ಸೆಟ್ ಮಾಡ್ಕೋತೀನಿ. ಈ ಟ್ರೈಪೋಡ್ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ, ಬಟ್ ಇವತ್ತು ಹೊಸ ಟ್ರೈಪೋಡ್ ತೊಗೊಂಡೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ, ಅಷ್ಟೇ. ಹಾಗೆ ಇವಾಗ ಸಂಘಕ್ಕೆ ಹೋಗಬೇಕು, 5 ಗಂಟೆ ಹೋಗ್ತೀನಿ. ಸೊ ಇವಾಗ ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದೆ, ಬಟ್ಟೆ ವಾಶ್ ಮಾಡ್ಕೋಬೇಕು. ಸ್ನೇಹಿತರೆ, ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. ಸೊ ಇಲ್ಲೇ ಹಾಕ್ಕೊಂಡಿದ್ದೀನಿ, ಪಕ್ಕದಲ್ಲಿ ಸೈಟಲ್ಲಿ ಒಂದು ಹಗ್ಗ ಕಟ್ಕೊಂಡಿದ್ವಿ, ಅಲ್ಲಿ ಹಾಕ್ತಾಯಿದ್ವಿ. ಬಟ್ ಮಳೆ ಬರೋ ಥರ ಇದೆ, ಹಾಗಾಗಿ ಮತ್ತೆ ಮಳೆ ಬಂದರೆ ಸಡನ್ನಾಗಿ ಎಳೆದ್ಬಿಟ್ಟು ಒಳಗಡೆ ಹಗ್ಗದಲ್ಲಿ ಹಾಕ್ಬೋದು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಮಳೇಲಿ ಮಕ್ಕಳು ನನ್ನ ಹಿಂದೆ ಬರ್ತಾರಲ್ವ, ನೆಂದು ಬಿಡ್ತಾರೆ ಅನ್ನೋ ಒಂದು ಭಯ ಅಷ್ಟೇ. ಸೊ ಇನ್ನೂ ಮಳೆ ಬರ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಆಟ ಆಡೋದಕ್ಕೆ ಬಿಟ್ಟಿದೆ. ಹಾಗೆ ಇಲ್ಲೇ ಸ್ವಲ್ಪ ನೇಯರ್ ಆಗೋ ಹತ್ರ ಒಂದು ಚಿಕ್ಕ ಅಂಗಡಿ ಇದೆ, ಆ ಅಂಗಡಿಯಲ್ಲಿ ಇಬ್ಬರು ಹೆಣ್ಮಕ್ಳು ಇದ್ದಾರೆ. ಸೊ ಅವರು ಕೂಡ ಅಷ್ಟೇ ಇಲ್ಲೇ ಬಂದು ಅವಾಗವಾಗ ಆಡ್ತಿರ್ತಾರೆ. ನಾನು ಹಿಂದೆ ಒಂದ್ಸರಿ ವಿಡಿಯೋ ಶೇರ್ ಮಾಡಿದ್ದೆ ಖುಷಿ ಬಗ್ಗೆ. ಸೊ ಅವ್ರ ಅಕ್ಕ ಇವಳು ಭುವಿ ಅಂತ ಹೇಳಿ.
ಆದರೆ ಇವರಿಗೆ ನಮ್ಮ ಮನೆಯವ್ರು ಡಿಫ್ರೆಂಟಾಗಿಯೇ ಹೆಸರಿಟ್ಟಿದ್ದಾರೆ. ಭುವಿಗೆ ಬಿ ಅಂತ ಕರೀತಾರೆ, ಖುಷಿಗೆ ಸಿ ಅಂತ ಕರೀತಾರೆ. ಇಬ್ರಿಗೂ ಸೇರಿಸ್ಬಿಟ್ಟು ಬಿ ಸಿ ಬಿ ಸಿ ಅಂತ ಕರೀತಿರ್ತಾರೆ. ಅವರು ಕೂಡ ಅಷ್ಟೇ ಖುಷಿಯಿಂದ ಓ ಅಂತಾರೆ. ಸೊ ನನ್ನ ಮಗಳಿಗಂತೂ ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟ. ನನ್ನ ಮಗನಿಗೂ ಕೂಡ ಅಷ್ಟೇ ತುಂಬಾ ಇಷ್ಟ ಆಗ್ತಾರೆ. ಇಬ್ಬರು ಇಲ್ಲೇ ಬಂದು ಆಟ ಆಡ್ತಿರ್ತಾರೆ ಅವಾಗವಾಗ. ಭುವಿ ಹಾಯ್ ಹಾಯ್ ಮಾಡು ಖುಷಿ.
ಹಾಯ್.
ಹಾಯ್ ಹಾಯ್ ಮಾಡು ಭುವಿ. ಹಾಯ್ ಎಲ್ಲ hi, say hi, very good.
ಸ್ನೇಹಿತರೆ, ನೆಕ್ಸ್ಟು ನಾನು ಅಕ್ಕರ ಮನೆಗೆ ಬಂದೆ. ಅಲ್ಲಿ ಅವಳದು ಫ್ರೆಂಡ್ದು ಸೈಕಲ್ ಸಿಕ್ತು, ಅದನ್ನು ಹೊಡಿತಾ ಇದ್ಲು. ಮನೆಯಲ್ಲಿ ಸೈಕಲ್ ಹೊಡೆಯೋಕ್ಕೆ ಬರೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಅಂದರೆ ಅದಕ್ಕೆ ಹಿಂದ್ಗಡೆ ಗಾಲಿ ಇರಲಿಲ್ಲ, ಹಾಗಾಗಿ ಅವಳಿಗೆ ಸೈಕಲ್ ಹೊಡೆಯೋಕ್ಕೆ ಬರೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಒಬ್ಬಳೇ ಹೊಡಿತಾಳೆ ಅಂದರೆ ಹಿಂದ್ಗಡೆ ಗಾಲಿ ಬ್ಯಾಲೆನ್ಸ್ ಮಾಡುತ್ತಲ್ವ, ಸೊ ಒಬ್ಬಳೇ ಹೊಡಿತಾಳೆ. ಸೊ ನನಗೂ ಸೈಕಲ್ ಹೊಡಿಯೋಕ್ಕೆ ಬರುತ್ತೆ ನೋಡು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ಲು. ಅವ್ರ ಅಣ್ಣಂಗೆ ನೋಡಿದರೆ ಎಲ್ಲಿ ತಂಗಿ ಬಿದ್ದುಬಿಡ್ತಾಳೋ ಅಂದರೆ ಮನೆಯಲ್ಲಿ ಓಡ್ಸೋಕ್ಕೆ ಬರೋದಿಲ್ಲ ನೋಡಿ, ನಮ್ದು ಹಿಂದೆ ಗಾಲಿ ಆ ಥರದ್ದಿಲ್ಲ, ಓಡ್ಸೋಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ನು ಹಿಂದೆ ಹಿಂದೆ ಹಿಡ್ಕೊಂಡು ಓಡಾಡ್ತಾ ಇದ್ದ. ಬಿಡು ಬಿಡು ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ನಾನು ಒಬ್ಬಳೇ ಓಡಿಸ್ತೀನಿ ಅಂದ್ರೂ ಕೇಳ್ತಾ ಇಲ್ಲ, ಬಿದ್ದುಬಿಡ್ತಾಳೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಾ ಇದ್ದ. ಸೊ ಇವಳು ನನ್ನ ಮಗಳ ಫ್ರೆಂಡು ಧನ್ಯ ಅಂತ ಹೇಳಿ.
Happy birthday to you, happy birthday to you.
ಊಬಮ್ಮ ಅದನ್ನ ಊಬು ಊಬಮ್ಮ ಸಾಕು.
ಹಾಗೆ ಸಂಘಕ್ಕೆ ಅಮೌಂಟು ಕಟ್ಬಿಟ್ಟು ಬಂದೆ. ಸೊ ನಾ ಅಮೌಂಟ್ ಕಟ್ಟಿ ಬರೋ ಅಷ್ಟರಲ್ಲಿ ನಮ್ಮ ಅಕ್ಕ ನನಗೋಸ್ಕರ ಸರ್ಪ್ರೈಸ್ ಇಟ್ಟಿದ್ಲು. ಸೊ ನಂದು ಇವತ್ತು ಬರ್ತಡೇ ಅಂತ ಹೇಳಿದ್ನಲ್ವ, ಸೊ ನಾನಂತೂ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ, ಯಾವಾಗೂ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ ಹುಟ್ಟಿದಾಗಿಂದ ಅಂತ ಅಂದರೆ ನನ್ನ ಮಗನ 6 ಮಂತ್ ಕ್ಯಾರಿ ಇದ್ದಾಗ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಡೆಂಟಲ್ ಆರ್ಟ್ ಲ್ಯಾಬಿಗೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಸೊ ಆವಾಗ ಅಲ್ಲಿದ್ದವ್ರಿಗೂ ಕೂಡ ಹೀಗೆ ಗೊತ್ತಾಗ್ಬಿಟ್ಟು ನನ್ನ ಬರ್ತಡೇ ಅಂತ ಹೇಳ್ಬಿಟ್ಟು ಗೊತ್ತಾಗಿ 2 ಕೇಕ್ ತರಿಸಿದ್ರು. ಯಾಕೆ ಅಂತಂದರೆ ಅದು ನನ್ನ ಲಾಸ್ಟ್ ಮಂತ್ ಆಗಿತ್ತು ನಾನು ಕೆಲ್ಸಕ್ಕೆ ಹೋಗೋದು. ಸೊ ನೆಕ್ಸ್ಟ್ ಮಂತಿಂದ ನನ್ನ ಕೆಲಸ ಕೂಡ ಬಿಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಅಲ್ಲಿರೋ ಫ್ರೆಂಡ್ಸು ಮತ್ತು ಬ್ರದರ್ಸ್ ಎಲ್ಲ ಸೇರಿಬಿಟ್ಟು ಅಮೌಂಟ್ ಹಾಕಿ ಒಂದು ದೊಡ್ಡ ಕೇಕ್ ತರಿಸಿದ್ರು. ಒಬ್ಬರು ಸರ್ ಇದ್ದಾರೆ, ಸೊ ರಮೇಶ್ ಸರು ಅಂತ ಹೇಳ್ಬಿಟ್ಟು ಅವರು ಓನಾಗಿ ಒಂದು ಕೇಕ್ ತರಿಸಿದ್ರು. ಸೊ ಇದು ನನ್ನ, ನೀವು ಲಾಸ್ಟ್ ಇಯರ್ ಇರ್ತೀರಾ ಮತ್ತು ನೆಕ್ಸ್ಟ್ ಮಂತಿಂದ ಕೆಲ್ಸಕ್ಕೆ ಬರೋದಿಲ್ಲ, ಸೊ ಮುಂದಿನ ವರ್ಷ ಗೊತ್ತಿಲ್ಲ, ನೀವು ಚಿಕ್ಕ ಪಾಪು ಇರುತ್ತೆ, ನೀವು ಕೆಲ್ಸಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಒಂದು ದೊಡ್ಡ ಕೇಕ್ ತರಿಸ್ಬಿಟ್ಟು ಅವತ್ತು ನಾನು ಫಸ್ಟ್ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು ಅಂದರೆ ನಾನು ಪ್ರೆಗ್ನೆಂಟ್ ಇದ್ದಾಗ ನಾನು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೆ. ಅದು ಬಿಟ್ಟರೆ ಇವತ್ತೇ ಸ್ನೇಹಿತರೆ. ಸೊ ನಾನು ಯಾವತ್ತೂ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋದೇ ಇಲ್ಲ, ಬಟ್ ಮಕ್ಳದ್ದೊಂದು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇರ್ತೀವಿ. ಬಟ್ ಇವತ್ತು ಅಕ್ಕ ನನಗೋಸ್ಕರ ಸರ್ಪ್ರೈಸ್ ಆಗಿ
ಕೇಕ್ ತರಿಸಿ ಇಟ್ಟಿದ್ಲು. ಸೊ ಇವಾಗ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ವಿ. ಇದೆಲ್ಲ ಬೇಡ ಅಂತ ಅನ್ನಿಸ್ತಾ ಇತ್ತು. ಯಾಕೆ ಅಂತ ಅಂದರೆ ಅವಳದೇ ಇವಾಗಲೇ ಸುಮಾರು ಖರ್ಚಾಗಿದೆ ಆಪ್ರೇಷನ್ಗೆ ಅಂತ ಹೇಳ್ಬಿಟ್ಟು, ಮತ್ತೆ ಯಾಕೆ ಇದು ಎಕ್ಸ್ಟ್ರಾ ಖರ್ಚು ಅಂತ ಬಿಟ್ಟು. ಬಟ್ ಅವಳು ನನ್ನ ಫ್ರೆಂಡ್ಸ್ ಸರ್ಕಲಲ್ಲೇ ತುಂಬ ಜನರಿಗೆ ಮಾಡ್ತೀನಿ, ನಿನ್ನ ಬರ್ತಡೇ ಇದುವರೆಗೂ ನಾನು ಒಂದು ಸರಿನೂ ಈ ಥರ ಕೇಕ್ ಅದೆಲ್ಲ ತಂದೇ ಇಲ್ಲ ಅಂತ ಹೇಳ್ಬಿಟ್ಟು
ಕೇಕೆಲ್ಲ ತೊಗೊಂಡು ಬಂದು ಕಟ್ ಮಾಡಿಸಿದ್ಲು. ಸೊ ತುಂಬಾ ಖುಷಿ ಆಗುತ್ತೆ. ಸೊ ಕೇಕ್ ಕಟ್ ಮಾಡೋದಂದರೆ ಅದೇನೋ ಒಂಥರ ಖುಷಿ ಇರುತ್ತೆ, ಬಟ್ ಯಾವಾಗಲೂ ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ. ಹಾಗೆ ಸ್ನೇಹಿತರೆ, ಮರ್ತೋಗಿದ್ದೆ, ಇವತ್ತು Father's Day. So happy Father's Day. ನಾನು ನಿನ್ನೆನೇ ಅಂತ ಹೇಳ್ಬಿಟ್ಟು ಸೆಲೆಬ್ರೇಷನ್ ಮಾಡಿಬಿಟ್ಟಿದ್ವಿ, ಯಾಕೆಂದರೆ ಮಕ್ಕಳಿಗೆ ನಿನ್ನೆ ಸ್ಕೂಲಲ್ಲೆಲ್ಲ ಸೆಲೆಬ್ರೇಷನ್ ಇತ್ತಲ್ವ, ಹಾಗಾಗಿ ನಾನು ಕೂಡ ನಿನ್ನೆನೇ ಸೆಲೆಬ್ರೇಷನ್ ಮಾಡಿದೆ. ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಹೇಳೋಣ ಅಂದ್ಕೊಂಡೆ, ಮತ್ತೆ ಮರ್ತೋದೆ ನಾನು. ಸೊ ಸಾರಿ ಎಲ್ಲರಿಗೂ, ಹ್ಯಾಪಿ ಫಾದರ್ಸ್ ಡೇ. ಹಾಗೆ ಕೇಕೆಲ್ಲ ಕಟ್ ಮಾಡಿದ್ವಿ. ಸೊ ಅಜ್ಜಿ, ನಾನು ಹೋದ ವೀಡಿಯೋದಲ್ಲೇ ಹೇಳಿದೆ ನಾನು, ಅಜ್ಜಿ ಕೇಕ್ ತಿನ್ನಲ್ಲ. ಸೊ ನಾನು ತುಂಬ ಫೋರ್ಸ್ ಮಾಡಿದೆ, ಅಜ್ಜಿ ಒಂದು ಪೀಸ್ ತಿನ್ನು, ಏನೂ ಆಗಲ್ಲ, ಇದಕ್ಕೆ ಎಗ್ ಹಾಕಿರಲ್ಲ, ತಿನ್ನು ತಿನ್ನು ಅಂತ ಹೇಳಿದೆ. ಬಟ್ ಅಜ್ಜಿ ಇಲ್ಲಪ್ಪ, ನನಗೆ ಬೇಡ, ನಾನು ತಿನ್ನೋದೇ ಇಲ್ಲ ಅಂತ ಹೇಳ್ತು. ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ಚಿಕ್ಕ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದು ನನಗೆ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. Thank you for the watching.